ಇವತ್ತ ನಮ್ಮ ಮನೆ ಒಳಗೆ ಲಕ್ಷ್ಮೀ ಪೂಜೆ ಮಾಡ್ತಾರ. ನಿಮ್ಗೆ ಲಕ್ಷ್ಮೀ ಪೂಜೆ ಮಾಡೋದ ತೋರಿಸ್ತೀನಿ. ನಮ್ಮ ಅಣ್ಣಂದ ಮದುವೆ ಐತಿ, ಅದಕ್ಕೆ ಲಕ್ಷ್ಮೀ ಪೂಜೆ ಮಾಡ್ತಾರೆ ಇವತ್ತು. ತೋರಿಸ್ತೀನಿ ಬರ್ರಿ.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै।
ಬಾಲರ ನೀರಿಗೊಯ್ದು ಬಾಳಿ ಪಪ್ಪಾಳ ಸಿರಿ ಬಾಲರ ನೀರಿಗೊಯ್ದು ತಾಯಿ ಲಕ್ಷ್ಮಮ್ಮ ತಾ ಬರುತ್ತಾಳ, ಇಡತಾಳ ಹೆಜ್ಜಿ ನೋಡುದ ಗೆಜ್ಜಿ, ಇಡತಾಳ ಹೆಜ್ಜಿ ನೋಡುದ ಗೆಜ್ಜಿ.
ಇಡತಾಳ ಹೆಜ್ಜಿ ನೋಡುದವು ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ.
ಲಿಂಬಿ ಪಪ್ಪಾಳ ಸಿರಿ ರೆಂಬೆರ ನೀರಿಗಿಲೈದು, ಲಿಂಬಿ ಪಪ್ಪಾಳ ಸಿರಿ ರೆಂಬೆರ ನೀರಿಗಿಲೈದು, ತಾಯಿ ಲಕ್ಷ್ಮಮ್ಮ ತಾ ಬರತಾಳ, ಇಡತಾಳ ಹೆಜ್ಜಿ ನೋಡುದ ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದ ಗೆಜ್ಜಿ.
ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ.
ಓತತಿ ಪಪ್ಪಾಳ ಸಿರಿ ಓತ್ತಮ ನೀರಿಗಿಲೈದು, ಓತತಿ ಪಪ್ಪಾಳ ಸಿರಿ ಓತ್ತಮ ನೀರಿಗಿಲೈದು, ತಾಯಿ ಲಕ್ಷ್ಮಮ್ಮ ತಾ ಬರುತ್ತಾಳ, ಇಡುತ್ತಾಳ ಹೆಜ್ಜಿ ನೋಡುದ ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದ ಗೆಜ್ಜಿ.
ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದವು.
ದಡ್ಲಿ ಪಪ್ಪಾಳ ಸಿರಿ ದೊಡ್ಡರ ನೀರಿಗಿಲೈದು, ದಡ್ಲಿ ಪಪ್ಪಾಳ ಸಿರಿ ದೊಡ್ಡರ ನೀರಿಗಿಲೈದು, ತಾಯಿ ಲಕ್ಷ್ಮಮ್ಮ ತಾ ಬರುತ್ತಾಳ,
ದೀಪ ಐತಿ, ಸ್ವಲ್ಪ
ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದವು.
ತೆಂಗಿನ ಪಪ್ಪಾಳ ಸಿರಿ ತಂಗ್ಯರ ನೀರಿಗಿಲೈದು, ತೆಂಗಿನ ಪಪ್ಪಾಳ ಸಿರಿ ತಂಗ್ಯರ ನೀರಿಗಿಲೈದು, ತಾಯಿ ಲಕ್ಷ್ಮಮ್ಮ ತಾ ಬರುತ್ತಾಳ, ಇಡುತ್ತಾಳ ಹೆಜ್ಜಿ ನೋಡುದ ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದ ಗೆಜ್ಜಿ.
ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ, ಇಡುತ್ತಾಳ ಹೆಜ್ಜಿ ನೋಡುದವು ಗೆಜ್ಜಿ.
ತುಂಬಿದ ಕೊಡದಾಗ ಲಿಂಬಿ ಅಣ್ಣವನಕಿ, ತುಂಬಿದ ಕೊಡದಾಗ ಲಿಂಬಿ ಅಣ್ಣವನಕಿ, ಕಾಜಕ ಮಹಾಲಕ್ಷ್ಮಿ ಪೂಜಕ ಶರಣೆಂದು ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ತುಂಬಿದ ಕೊಡದಾಗ ಲಿಂಬಿ ಅಣ್ಣವನಕಿ, ತುಂಬಿದ ಕೊಡದಾಗ ಲಿಂಬಿ ಅಣ್ಣವನಕಿ, ಕಾಜಕ ಮಹಾಲಕ್ಷ್ಮಿ ಪೂಜಕ ಶರಣೆಂದು ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಬಾಳಿಯವನದಾಗ ಬದಾಮಿ ಪಲ್ಯವ ಮಾಡಿ, ಬಾಳಿಯವನದಾಗ ಬದಾಮಿ ಪಲ್ಯವ ಮಾಡಿ, ಸೀಳಿದ ಎಲಿಯಾಗ ಎಡ ಹೋಳ್ಗಿ ಎಡಿ ಮಾಡಿ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಬಾಳಿಯ ಎಲಿಯಾಗ ಬದಾಮಿ ಪಲ್ಯವ ಮಾಡಿ, ಬಾಳಿಯ ಎಲಿಯಾಗ ಬದಾಮಿ ಪಲ್ಯವ ಮಾಡಿ, ಸೀಳಿದ ಎಲಿಯಾಗ ಎಡ ಹೋಳ್ಗಿ ಎಡಿ ಮಾಡಿ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಸೀಳಿದ ಎಲಿಯಾಗ ಎಡ ಹೋಳ್ಗಿ ಎಡಿ ಮಾಡಿ, ಸೀಳಿದ ಎಲಿಯಾಗ ಎಡ ಹೋಳ್ಗಿ ಎಡಿ ಮಾಡಿ, ಬನ್ನಿಯ ಎಲಿಯಾಗ ಅನ್ನವ ಎಡಿ ಮಾಡಿ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಸೀಳಿದ ಎಲಿಯಾಗ ಎಡ ಹೋಳ್ಗಿ ಎಡಿ ಮಾಡಿ, ಸೀಳಿದ ಎಲಿಯಾಗ ಎಡ ಹೋಳ್ಗಿ ಎಡಿ ಮಾಡಿ, ಬನ್ನಿಯ ಎಲಿಯಾಗ ಅನ್ನವ ಎಡಿ ಮಾಡಿ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ, ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ.
ಡಜನ ಕಂಬಳಿ ಮೇಲೆ ಡಿಜನ ವಸ್ತ್ರವನಾಕಿ, ಡಜನ ಕಂಬಳಿ ಮೇಲೆ ಡಿಜನ ವಸ್ತ್ರವನಾಕಿ, ದಾಸಕ ಮಹಾಲಕ್ಷ್ಮಿ ಪೂಜಕ ಶರಣೆಂದು ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ, ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ.
ಡಜನ ಕಂಬಳಿ ಮೇಲೆ ಡಿಜನ ವಸ್ತ್ರವನಾಕಿ, ಡಜನ ಕಂಬಳಿ ಮೇಲೆ ಡಿಜನ ವಸ್ತ್ರವನಾಕಿ.
ಅದು ಐತಡಿ, ಅದು ಐತಿ.
ಕಾಜಕ ಮಹಾಲಕ್ಷ್ಮಿ ಪೂಜಕ ಶರಣೆಂದು ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ, ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ.
ಅಂಚೆ ಇಲ್ಲದ ಸಿರಿ ಕೊಂಕಳಿಲ್ಲದ ಕುಂಸ, ಅಂಚೆ ಇಲ್ಲದ ಸಿರಿ ಕೊಂಕಳಿಲ್ಲದ ಕುಂಸ, ಕೃಷ್ಣಗ ಬ್ರಹ್ಮಗ ಸರಿಯಾದ ಕೆವ ನೀನು ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ, ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ.
ಅಂಚೆ ಇಲ್ಲದ ಸಿರಿ ಕೊಂಕಳಿಲ್ಲದ ಕುಂಸ, ಅಂಚೆ ಇಲ್ಲದ ಸಿರಿ ಕೊಂಕಳಿಲ್ಲದ ಕುಂಸ, ಕೃಷ್ಣಗ ಬ್ರಹ್ಮಗ ಸರಿಯಾದ ಕೆವ ನೀನು ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ, ಕರದಿರೆ ನವ ಲಕ್ಷ್ಮಿ ಬಳಗ ಮುತ್ತೈದರ್ನ.
ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ, ಕರದಿರೇನವ ಲಕ್ಷ್ಮೀ ಬಳಗ ಮುತ್ತೈದರ್ನ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.
ಅಷ್ಟೇ.
Your attention, please. Here we meet once again.